ಯಾವತ್ತು ಹಾರುಗೆರೆಯ ಆರಾಧ್ಯ ದೈವನಾದ ಶ್ರೀ ಶ್ರೀ ಚನ್ನಬೃಷೇಂದ್ರಲ್ಲಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನ ಸಮರ್ಪಿಸುತ್ತ ಹಾಗೇನೆ ಇವತ್ತಿನ ಈ ಮುಸ್ಸಂಜಯ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ಪಂಚಮಸಾಲೆಯ ಪ್ರಥಮ ಚಕದ್ಗುರುಗಳಾದಂತಹ ಜಯ ಮೃತ್ಯುಂಜಯ ಅಪ್ಪಾಜಿಯವರ ಅಡಿನಾವರಿಗಳಲ್ಲಿಯೂ ಕೂಡ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಮರ್ಪಿಸುತ್ತ ಹಾಗೆಯೇ ಯಾವತ್ತೂ ಹಾರುಗೆರೆಯ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳ ನಮ್ಮ ಪಂಚಮಸಾಲಿ ಲಿಂಗಾಯತ ಹಿರಿಯರನ್ನ ಈ ಒಂದು ಸಮಾರಂಭಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಈ ನಡುವೆ ಎಂಟನೇ ಹಂತದ ಹೋರಾಟವನ್ನು ಕರ್ನಾಟಕದಿಂದ ಅಪೇಕ್ಷೆಯು ನಾಡಿನ ಜನರಿಗೆ ಶಾನವಸ್ಥೆಯಲ್ಲಿ ನಮ್ಮ ತಾಲೂಕಲ್ಲಿ ಗುರು ಧಾರ್ಮಿಕ ಹೋರಾಟವನ್ನು ನೈಬಾರ್ ತಾಲೂಕಿನ ಆರೋಗ್ಯದಲ್ಲಿ ದೂರ ಮಾಡಲಿಕ್ಕೆ ಇನ್ನೊಂದು ಅಭಿಪ್ರಾಯ ಬಂದಿದೆ ಇಪ್ಪತ್ತನೇ ತಾರೀಕು ಶನಿವಾರ ಜನಕ್ಕೆ ಹನ್ನೊಂದು ಗಂಟೆ ಬಗ್ಗೆ ನಾಯಬಾರು ತಾಲೂಕಿನ ಆರೋಗ್ಯದಲ್ಲಿ ಲಿಂಗಾಯತ ಪ್ರಚುತ್ಸರಿಗೆ ಕ್ರಿಯೆ ಸಾಧ್ಯವಾಗಿ ಮತ್ತು ಲಿಂಗಾಯತ ಓಡಿ ಸಿಗಿ ಈ ಬಾಗಿರ್ತಕ್ಕಂಥ ಚತುರ್ಥರಿಗೆ ಕ್ರಿಯೆಗಳು ಸಿಗಲಿರುವಂಥ ಭಾವನೆಯಿಂದ ಎಂಟ್ರಿಯಂತ್ರೀಸಾ ಹೋರಾಟವನ್ನು ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ಆರಗ್ಯರು ಮಹಾನಗರದಲ್ಲಿ ತಿಳಿಸಲಾಗಿದೆ ಈ ಒಂದು ಸಮಾವೇಶಕ್ಕೆ ರಾಜ್ಯದಲ್ಲಿ ಪ್ರತಿಜ್ಞಾ ಕ್ರಾಂತಿ ರ್ಯಾಲಿಯನ್ನು ತಿಳಿಸಿಕೊಳ್ಳಲಾಗಿದೆ ಆ ಪ್ರತಿಜ್ಞಾ ಕ್ರಾಂತಿ ರ್ಯಾಲಿಗೆ ನಾಡಿನ ವಿಜುಲದಿಂದ ಸಮಾಜ ಬಾಲ್ದವರು ಆಗಮಿಸಬೇಕು ಮುಖ್ಯವಾಗಿ ನಮ್ಮ ಬೆಳಗಾವಿ ಜಿಲ್ಲೆಯ ಮುಂಗಾರಮ್ಮ ತಾಲೂಕಿನ ಉಂಗಾರಮ್ಮ ಹಿರಿಯ ಸಮಾಜ ಬಾಲ್ದವರು ಸಹದಾರು ಸಂಖ್ಯೆಯಲ್ಲಿ ಈ ಒಂದು ಸಮಾವೇಶಕ್ಕೆ ಆಗಮಿಸಬೇಕಾಗುತ್ತದೆ ವಿಶೇಷವಾಗಿ ಸ್ಪರ್ಧೆ ಅಂತ ಹೇಳಿ ನಮ್ಮ ಕನ್ನಡಿ ಪರ ಸಮಿತಿ ಈ ಒಂದು ಸಮಾವೇಶದ ಉದ್ಘಾಟನೆಯನ್ನು ನಮ್ಮ ಹೋರಾಟ ಸಮಿತಿಯ ಸ್ವಾಗತ ಸಮಿತಿಯ ಅಧ್ಯಕ್ಷ ಉದ್ಯೋಗ ಅವರು ಆ ಹೋರಾಟದಲ್ಲಿ ಭಾಗವಹಿಸಲಿಕ್ಕೆ ಜಿಲ್ಲೆಯ ಪ್ರಧಾನಿ ಸಚಿವೆ ಆಗಿರ್ತಕ್ಕಂಥ ಲಕ್ಷ್ಮೀ ಬಾಲ್ ಅವರು ಹಿರಿಯ ಸಹಕಾರದೊಂದಿಗೆ ಮಾಜಿ ಸಚಿವರಾಗಿರ್ತಕ್ಕಂಥ ಎ ಅವರು महेश होयकवर कृष्णा अनेक हिरण कराड सर्व हिरण कराड सहा होराटीवर सहा सहा व्यक्त करतात उद्देश गोतीबे हस्त कळद ऐदू वर्ष निरंतर गंटे निमिष् व्यक्त वाहने निरंतर होराटवली ಹಾಗಾಗಿ ಎರಡು ಸಾವಿರದ ಹನ್ನೆರಡನೇ ಸೇಲಿ ಮೊದಲನೇ ಹಂತದ ಹೋರಾಟ ಮಾಡಿದ್ವಿ ಎರಡು ಸಾವಿರದ ಇಪ್ಪತ್ತೆಂಟು ಸೇರಿ ಎರಡನೇ ಹಂತದ ಹೋರಾಟ ಎರಡು ಸಾವಿರದ ಇಪ್ಪತ್ತನೇ ಸೇರಿ ಶೆಂಬರ್ನ ಮೂರನೇ ಹಂತದ ಹೋರಾಟ ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ನಾಲ್ಕನೇ ಹತ್ತು ಹೋರಾಟ ಕೊಡಲು ಸಹ ಪಾದಯಾತ್ರೆ ಮಾಡಿದ್ವಿ ಆ ಪಾದಯಾತ್ರೆ ಕರ್ನಾಟಕದ ಪಂಚತ್ಸವ ಹೋರಾಟ ಮಾಡಿತು ಇಡೀ ಕಟ್ಟಕ್ಕೆ ಪಂಚೋತ್ಸವವನ್ನು ಪ್ರಥಮ ಬಾರಿ ಪ್ರಕಟಿಸುವಂಥ ಒಂದು ದೊಡ್ಡ ಸಮಾವೇಶವಾಯಿತು ಐದನೇ ಹಂತದ ಹೋರಾಟವನ್ನು ಸಹ ನಾವೆಲ್ಲ ಪ್ರತಿ ಕ್ರಮ ಪಂಥ ಹೋರಾಟ ಮಾಡ್ತೀವಿ ಆರನೇಂಥ ಹೋರಾಟವನ್ನು ನಿಪ್ಪಾಣಿಗೆ ಶುರು ಮಾಡ್ತೀವಿ ಏಳನೇ ಹಂತ ಹೋರಾಟವನ್ನು ಸಮಾವೇಶ ಮತ್ತು ಎಂಟನತ್ತ ಹೋರಾಟವನ್ನು ನಮ್ಮ ಕರ್ನಾಟಕದ ಬೆಳಗಾವಿಯ ಆರೋಗ್ಯದಲ್ಲಿ ಶುರು ಮಾಡಲಾಗ್ತದೆ ಅದರ ಉದ್ದೇಶ ಅಂತಂದರೆ ಅದೇ ಸರ್ಕಾರದಲ್ಲಿ ಯಾರೇ ಏನು ಪ್ರಮಾಣ ಮಾಡಿ ನಾವೇನು ಹೋರಾಟ ಮಾಡಿದ್ವಿ ಮೀಸಲಾತ ಆದೇಶ ನಮ್ಮ ಕೈ ಸಿಗುವ ಹೋರಾಟ ಅಂತ ಮಾಡಿ ಆ ಪ್ರಕಾರ ನಿರಂತರ ಹೋರಾಟ ಆ ಸರ್ಕಾರಕ್ಕೆ ಸ್ವಲ್ಪ ಕೊಡಲೇಬಿಟ್ಟು ಒತ್ತಡ ಮತ್ತು ಅಕ್ಕತ್ತಾಯ ಬೇಡ ಒಂದು ಪ್ರಭಾತ ಕೊಟ್ಟೇ ಕೊಡ್ತಾನೆ ನಾನೇ ನಮಗೆ ಹಿಂದಿನ ಸರ್ಕಾರದಲ್ಲಿ ಸಾಕು ಆದರೆ ಅದರ ಕಾರಣಗಳಿಂದ ಅದರಲ್ಲಿ ಹಾಗಾಗಿ ಈ ಸರ್ಕಾರಕ್ಕೂ ಒತ್ತಡ ಕೊಡ್ಲಿ ಕಳ್ಳ ವಿಧಾನಸೌಧ ದೊಡ್ಡ ಪರ್ವದಲ್ಲಿ ಸಮ್ಮೇಶ ಪ್ರಶಾಂತ ನನ್ನ ನಮ್ಮ ಮಾರಣಾತಿ ಪದೇ ಆಯಿತು ಇದೆಲ್ಲ ಕಡಿ ಸಹ ಹೋರಾಟ ಪ್ರಭಾ ಹೋರಾಟಗೊಳಿಸುವಂತೆ ಹೋರಾಟ ಕಳಿಸುವಂಥ ಮತ್ತೆ ಹೋರಾಟವನ್ನು ಶುರು ಮಾಡಲಾಗುವುದು ಹಾಗಾಗಿ ನಮ್ಮ ಜಿಲ್ಲೆಯಾದ್ಯಂತ ನಾಡಿನ ಸಮಾಜದ ಪದಾಧಿಕಾರಿಗಳು ಸಂಸ್ಥೆ ಕಡೆಗೆ ಹನ್ನೊಂದು ಗಂಟೆಗೆ ಆರೋಗ್ಯ ಕ್ಲಾಸದಿಂದ ಬೃಹತ್ ಧರಣೆ ನಡೆಯುತ್ತೆ ಅದಾದ ನಂತರ ಹನ್ನೆರಡು ಗಂಟೆಗೆ ಸರಿಯಾಗಿ ನಮ್ಮ ವಿಶ್ವೇಶ್ವರ ಜಿಲ್ಲಾ ಮಠದಲ್ಲಿ ಚನ್ನ ವಿಶ್ವೇಶ್ವರ ಜಿಲ್ಲಾ ಬೃಹತ್ ಪ್ರಮಾಣದ

ಪ್ರಜಾ ಹಾಗೆ ನಮ್ಮ ಕರ್ಶಕರನ್ನು ಕಾರ್ಯದರ್ಶಿಯನ್ನು ನೋಡಿದ ಕಕ್ಕನವರನ್ನು ಮಾಡಿ ಮತ್ತು ಕಟ್ಟಡ ಪ್ರಸೇಶವನ್ನು ಮಾಡಲಾಗಿದೆ ಜೊತೆಯಲ್ಲಿ ವಿವಿಧ ಸಾಧನೆ ಮಾಡಲಾಗಿದೆ ದಾಸಹಾರಿ ಕೈಗಾರಿ ಮತ್ತು ಪ್ರಸಾದ ವಿಧಿಸಿ ಸತ್ಯ ಮಾಡಲಾಗಿದೆ ಎಲ್ಲರೂ ಸಹ ಸಹ ಇದು ನಿಮ್ಮ ತಾಲೂಕಿನ ನಮ್ಮ ತಾಲೂಕಿನಿಂದ ಹೋರಾಟಿಸಿರುವುದರಿಂದ ಬ್ರಿಟಿಶ ಸರ್ಕಾರ ನಮ್ಮ ಅಭಿವೃದ್ಧಿ ಇಪ್ಪತ್ತು ಸಾವಿರ ಕೋಟಿ ಹೇಳಿ ಮುಂದಿನ ಕರ್ನಾಟಕದ ಇನ್ನೂರ ನಲವತ್ತು ಸಾಲ ಕ್ಷೇತ್ರದಲ್ಲೂ ಎರಡುನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ಬ ಹೋರಾಟ ಮಾದರಿ ಹೋರಾಟ ಆಗ್ತಾರೆ ಸರ್ಕಾರದ ಮನಸ್ಸನ್ನು ಪರಿವರ್ತನೆ ಮಾಡೋಕ್ಕಾಗಿ ಹೋರಾಟಕ್ಕೆ ಹೋಗಬೇಕು ಅಂತ ಹೇಳಿ ಇವರು ಮಾಜಿ ಅಭಿವೃದ್ಧಿ ಮಾಡ್ತೀವಿ ಪರವರ್ತ

सालीगला निकलेगे आरुगेरी कटेगे सालीगला निकलेगे आरुगेरी कटेगे